ರಾಜ್ಕುಮಾರನ ಹೆಸರು ಹೇಳಕ್ಕಲ್ಲ, ಕಾಲು ಧೂಳಿಗೂ ನಾವು ಸಮ ಇಲ್ಲ ಸರ್. ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಥಿಯೇಟರ್ ನೋಡೋ ಆಡಿಯನ್ಸ್.
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ, ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ 5% ಅಲ್ಲ, 000.1% ನಾವಿಲ್ಲ ಸರ್.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಡಿ ಬಾಸ್ ಅಭಿನಯದ ಕಾಟೇರ ಸಿನಿಮಾ ಹೊಸ ದಾಖಲೆಯನ್ನು ಬರೆದಿದೆ. ಈಗಾಗಲೇ ಸಿನಿಮಾದ ಚಿತ್ರಕಥೆ ಮತ್ತು ನಟನೆಯಿಂದ ಸಾಕಷ್ಟು ಸುದ್ದಿಯಾಗಿತ್ತು. ಈಗ ಬಾಕ್ಸ್ ಆಫೀಸ್ ಕಲೆಕ್ಷನ್ ಇಂದ ಕೂಡ ಸಾಕಷ್ಟು ಸೌಂಡ್ ಮಾಡ್ತಾ ಇದೆ. ರಿಲೀಸ್ ಆದ 4-5 ದಿನ ಆದ್ರೂ ಕೂಡ ಅಭಿಮಾನಿಗಳ ಕಿಚ್ಚು ಮತ್ತು ಆ ಉತ್ಸಾಹ ಬತ್ತಿಲ್ಲ. ಜೊತೆಗೆ ಕಾಟೇರವನ್ನ ರಿಪೀಟ್ ನೋಡಿದವರು ಕೂಡ ಸಾಕಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು ಡಿ ಬಾಸ್ ಅವರ ಗೆಟಪ್ ಮತ್ತು ಅಭಿನಯ. ದರ್ಶನ್ ಅಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ ಮತ್ತು ಚಾಲೆಂಜಿಂಗ್ ಸ್ಟಾರ್. ಅದಕ್ಕೆ ತಕ್ಕ ಹಾಗಿನ ರೋಲ್ಗಳು, ಪಾತ್ರಗಳು, ಹೊಡಿಬಡಿ ದೃಶ್ಯಗಳು, ಆಕ್ಷನ್ಗಳು ಎಲ್ಲವೂ ಕೂಡ ಸಹಜ. ಆದ್ರೆ ಈ ಸಿನಿಮಾದಲ್ಲಿ ಕೊಂಚ ತದ್ವಿರುದ್ಧವಾಗಿದೆ. ಇಲ್ಲಿ ಎರಡು ಶೇಡ್ ನಲ್ಲಿ ಕಾಣಿಸ್ಕೊಳ್ತಾರೆ ದರ್ಶನ್. ಮೊದಲನೇದಾಗಿ ಒಂದು ಯಂಗ್ಸ್ಟರ್ ಹೋರಾಟದ ಮನೋಭಾವ ಇರುವಂತ ಒಬ್ಬ ರೈತನ ಮಗ, ಮತ್ತೊಂದು ನೊಂದ ರೈತ. 1970ರ ಕಥಾ ಹಂದರವುಳ್ಳಂತ ಈ ಕಾಟೇರ ವಿಶೇಷವಾದ ಸ್ಥಾನವನ್ನ ಈಗಾಗಲೇ ಅಭಿಮಾನಿಗಳ ಮನಸ್ಸಲ್ಲಿ ಪಡ್ಕೊಂಡಿದೆ. ಜೊತೆಗೆ ಕರ್ನಾಟಕದಲ್ಲಿ ಎಲ್ಲಾ ಥಿಯೇಟರ್ಗಳಲ್ಲಿ ಕೂಡ ಇಂದಿಗೂ ಹೌಸ್ಫುಲ್ ಪ್ರದರ್ಶನವನ್ನ ಕಾಣ್ತಾ ಇದೆ. ಒಟ್ಟಾರೆ ಡಿ ಬಾಸ್ ಅಭಿನಯದ ಈ ಸಿನಿಮಾ 100 ಕೋಟಿ ಕಲೆಕ್ಷನ್ ನ ಕ್ಲಬ್ಗೆ ಸೇರಿದ್ದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಡಿ ಬಾಸ್ಗೆ ಹೊಸ ಹುಟ್ಟನ್ನ, ಮತ್ತೊಂದು ತಿರುವನ್ನ ಅವರ ವೃತ್ತಿ ಬದುಕಿಗೆ ಕೊಟ್ಟಂತ ಖುಷಿ ಈ ಕಾಟೇರ. ಯಾಕೆಂತ ಹೇಳಿದ್ರೆ ಕ್ರಾಂತಿ ಸಿನಿಮಾದಿಂದಾಗಿ ಸಾಕಷ್ಟು ಪೆಟ್ಟು ತಿಂದಿದ್ರು ದರ್ಶನ್. ಜೊತೆಗೆ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಮುಗಿಬಿದ್ದಿದ್ರು. ಅವರ ವೃತ್ತಿ ಬದುಕಿನ ಬಗ್ಗೆ ಸಾಕಷ್ಟು ಕಪ್ಪು ಚುಕ್ಕೆಗಳು ಕೂಡ ಇದ್ದಿದ್ವು, ಸಾಕಷ್ಟು ಕಮೆಂಟ್ಗಳು, ನೆಗೆಟಿವ್ ಡೆವಲಪ್ಮೆಂಟ್ಗಳಾಗಿದ್ವು. ಆದ್ರೆ ಅವೆಲ್ಲವನ್ನ ಮರೆತು ದರ್ಶನ್ ಮತ್ತೆ ಫೀನಿಕ್ಸ್ ನಂತೆ ಎದ್ದು ಬಂದಿದ್ದಾರೆ. ತಮ್ಮ ಅಭಿಮಾನಿ ದೇವರುಗಳಿಗೆ ರಸದೌತಣವನ್ನ ನೀಡಿದ್ದಾರೆ. ಇನ್ನು ಈ ಸಿನಿಮಾದ ಸಕ್ಸಸ್ ಮೀಟ್ ನಲ್ಲಿ ಕೂಡ ಸಾಕಷ್ಟು ಸ್ವಾರಸ್ಯಕರ ಅಂಶಗಳನ್ನ ದರ್ಶನ್ ಅವರು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅಂದ್ರೆ ಡಾಕ್ಟರ್ ರಾಜ್‌ಕುಮಾರ್ ಬಗ್ಗೆ ಅವರು ಮಾತನಾಡಿದ್ದು. ವರನಟನವರ ಬಗ್ಗೆ ದರ್ಶನ್ ಅವರು ನೆನೆಸ್ಕೊಂಡಿದ್ದಾರೆ. ಅದು ಯಾವ ವಿಚಾರಕ್ಕೆ ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಒಂದು ಸೀನ್ ಬರುತ್ತೆ. ಅದೇನಂತ ಹೇಳಿದ್ರೆ, ಒಂದು ಸ್ಟೇಜ್ ಮೇಲೆ ನಾಟಕ, ಅದರಲ್ಲಿ ಹಿರಣ್ಯಕಶಿಪು ಅವತಾರ, ಇದರಲ್ಲಿ ದರ್ಶನ್ ಅವರು ಅಭಿನಯಿಸಿದ್ರು. ಜೊತೆಗೆ ಒಂದಷ್ಟು ಪಂಚಿಂಗ್ ಡೈಲಾಗ್ ಗಳನ್ನು ಹೊಡೆದು ಸಿನಿಮಾದಲ್ಲಿ ಕೂಡ ಚಪ್ಪಾಳೆನ ಗಿಟ್ಟಿಸ್ತಾರೆ. ಹಾಗೆ ಈ ಸಿನಿಮಾ ರಿಲೀಸ್ ಆದ ನಂತರ ಅವ್ರು ಎಲ್ಲೇ ಹೋದ್ರು, ಪಬ್ಲಿಕ್ ಫಂಕ್ಷನ್ ಅಲ್ಲಿ ಕಾಣಿಸ್ಕೊಂಡ್ರು ಕೂಡ ಅವರ ಫ್ಯಾನ್ಸ್ ಅವರಿಗೆ ಈ ಡೈಲಾಗ್ಗೋಸ್ಕರ ಬೇಡಿಕೆನ ಇಡ್ತಾರೆ. ಅದರಂತೆ ದರ್ಶನ್ ಇಲ್ಲಿ ಆ ಡೈಲಾಗ್ ಅನ್ನ ಹೇಳ್ತಿದ್ದಾಗೇನೆ ಚಪ್ಪಾಳೆಗಳ ಸುರಿಮಳೆ ಬರುತ್ತೆ. ತಮ್ಮ ನೆಚ್ಚಿನ ಡಿ ಬಾಸ್ಗೆ ಜೈಕಾರ ಹಾಕ್ತಾರೆ. ಹಾಗೆ ಪ್ರೆಸ್ ಮೀಟ್ ನಲ್ಲಿ ಕೂಡ ಹಿರಣ್ಯಕಶಿಪುವಿನ ಆ ಡೈಲಾಗ್ ನ ಬಗ್ಗೆ ಮಾತು ಬರುತ್ತೆ, ಚರ್ಚೆ ಬರುತ್ತೆ. ಈ ಸಂದರ್ಭದಲ್ಲಿ ಒಬ್ರು ಕೇಳ್ತಾರೆ, ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರು ಅಭಿನಯಿಸಿದ ಆ ಮೂಮೆಂಟ್ ಅನ್ನ ನಿಮಗೆ ಮಾಡೋದಕ್ಕೆ ಸಾಧ್ಯನಾ ಮತ್ತು ಅವರಂತೆ ಪರಕಾಯ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗಿದೆ, ಪೌರಾಣಿಕ ಪಾತ್ರಗಳಲ್ಲಿ ನೀವು ಕೂಡ ಸಕ್ಸಸ್ ಅನ್ನ ಕಾಣ್ಬೋದಲ್ವಾ ಅಂತ ಹೇಳಿ ಒಂದ್ ಪ್ರಶ್ನೆಯನ್ನ ಕೇಳಿದ್ದಾರೆ. ಆದ್ರೆ ಚಾಲೆಂಜಿಂಗ್ ಸ್ಟಾರ್ ಎಲ್ಲಿ ಕೂಡ ತಮ್ಮ ಹೀರೋಯಿಸಮ್ ಅನ್ನ ಮತ್ತು ಕಳೆದು ಬಂದ ನೆನಪನ್ನ, ಹಾದಿಯನ್ನ, ಆ ಮುಳ್ಳಿನ ಹಾದಿಯನ್ನ ಮರೆತಿಲ್ಲ. ಜೊತೆಗೆ ಆಪತ್ಕಾಲದಲ್ಲಿ ತಮ್ಮನ್ನ ಕೈ ಹಿಡಿದವರನ್ನಂತೂ ದರ್ಶನ್ ಯಾವತ್ತೂ ಮರೆಯೋದಿಲ್ಲ. ಹಾಗೆ ಅವರು ಅಣ್ಣವರ ಬಗ್ಗೆ ಅಂತೂ ಅತೀವವಾದ ರೆಸ್ಪೆಕ್ಟ್ ಅನ್ನು ಹೊಂದಿದ್ದಾರೆ. ಯಾಕೆಂದ್ರೆ ಅವರ ತಂದೆ ಕೂಡ ತೂಗುದೀಪ್ ಶ್ರೀನಿವಾಸ್ ಅವರು ಕೂಡ ಅವರ ಗರಡಿನಲ್ಲೇ ಮತ್ತು ದೊಡ್ಡ ಮನೆ ನೆರಳಲ್ಲೇ ಬೆಳೆದು ಬಂದಂತವ್ರು. ಅವ್ರು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಾರೆ, ನಮಗೆ ಅನ್ನ ಹಾಕಿದ್ದು ಯಾವತ್ತು ದೊಡ್ಡ ಮನೆ ಮಂದಿ ಮತ್ತು ಆ ದೊಡ್ಡ ಮನೆ ನನ್ಗೆ ಜೀವನ ಕೊಟ್ಟಿದೆ, ಬದುಕು ಕೊಟ್ಟಿದೆ. ನಾನು ಲೈಟ್ ಬಾಯ್ ಆಗಿ ಕೆಲಸ ಶುರು ಮಾಡಿದ್ದು ಆ ದೊಡ್ಡ ಮನೆ ಕುಟುಂಬದ ಸಂಸ್ಥೆಯಿಂದನೇ, ಹಾಗಾಗಿ ನನಗೆ ತುಂಬಾ ರೆಸ್ಪೆಕ್ಟ್ ಇದೆ ಅಂತ. ಇನ್ನು ಅಭಿನಯದ ಬಗ್ಗೆ ಯಾರು ಕೂಡ ಡಾಕ್ಟರ್ ರಾಜ್‌ಕುಮಾರ್ ಅವ್ರ ಬಗ್ಗೆ ಹೇಳೋದಿರ್ಲಿ, ಅದರ ಹೆಸರನ್ನು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ದರ್ಶನ್ ಅವರು ಕೂಡ ಅದೇ ಪ್ರೀತಿ, ಅದೇ ಅಭಿಮಾನ ಮತ್ತು ಅಣ್ಣವರ ಬಗ್ಗೆ ಭಕ್ತಿಯನ್ನ ಕೂಡ ಹೊಂದಿದ್ದಾರೆ. ಅವರು ಒಂದು ಮಾತನ್ನ ಹೇಳಿದ್ರು, ಬಹಳ ಮುತ್ತಿನಂತ ಮಾತು. ಅಣ್ಣವರ ರೀತಿ ನಾನು ಅಭಿನಯ ಮಾಡೋದಿರ್ಲಿ, ಅವರ ಕಾಲ್ಧೂಳಿಗೂ ಕೂಡ ನಾನು ಸಮ ಅಲ್ಲ. ಅವರ ಪೌರಾಣಿಕ ಡೈಲಾಗ್ ಗಳನ್ನ ಅಥವಾ ಭಕ್ತ ಪ್ರಹ್ಲಾದಲ್ಲಿರುವಂತಹ ಡೈಲಾಗ್ ಗಳನ್ನ ನಾನು ಅವರಂತೆ ಹೇಳೋದಿರ್ಲಿ, ನಾನು ಅವರ ಕಾಲ್ಧೂಳಿಗೂ ಕೂಡ ಸಮಾನ ಇಲ್ಲ, 1% ಅಲ್ಲ, 0 0 ಅಂತೇಳಿ ಬಹಳ ವಿನಮ್ರವಾಗಿ ಹೇಳ್ತಾರೆ. ಇದು ದರ್ಶನ್ ಅವರ ಒಂದು ಕ್ವಾಲಿಟಿಗೆ, ವ್ಯಕ್ತಿತ್ವಕ್ಕೆ ಹಿಡಿದಂತ ಕನ್ನಡಿ. ಮತ್ತು ಡಾಕ್ಟರ್ ರಾಜ್‌ಕುಮಾರ್ ಅವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಯಾವ ರೀತಿ ಪ್ರೀತಿಯನ್ನ ಮತ್ತು ಆಪತ್ಕಾಲದಲ್ಲಿ ನನಗೆ ಬದುಕು ಕೊಟ್ಟವರನ್ನ, ತನ್ನನ್ನ ಪ್ರೀತಿಸಿದವರನ್ನ ನೆನಪಿಸಿಕೊಳ್ಳುವಂತ ದೊಡ್ಡ
ಇದ್ರ ಬಗ್ಗೆ,
ಈಗ ನೀವು
ಗುಣ ರಾಜ್
ಅದೇ ಪೌರಾಣಿಕ ಪಾತ್ರಗಳ ಬಗ್ಗೆ.
ಹೇಳಿದ್ರ ಒಂದು ಇಲ್ಲ ಸರ್, ಈಗ ಹೇಳಿದ್ರಲ್ಲ ಡಾಕ್ಟರ್ ರಾಜ್‌ಕುಮಾರ್ ಅನ್ನೋ ಹೆಸರು ಹೇಳಕ್ಕಲ್ಲ, ಕಾಲು ಧೂಳಿಗೂ ನಾವು ಸಮ ಇಲ್ಲ ಸರ್.
ಖಂಡಿತ ಹೇಳ್ಬೋದು.
ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್ ಥಿಯೇಟರ್ ನೋಡೋ ಆಡಿಯನ್ಸ್.
ಪ್ರಯತ್ನ ಪಡ್ಬೋದು, ಅಲ್ಲಲ್ಲ ಒಂದೇನಂದ್ರೆ ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ 5% ಅಲ್ಲ, 000.1% ನಾವಿಲ್ಲ sir. So that's a thing
Tarun
sir. Print ಅವ್ರದ್ದೆಲ್ಲ ಸರ್, ಸ್ವಲ್ಪ ಎಲ್ಲ ವಾಯ್ಸ್ ಎಲ್ಲ ಸ್ವಲ್ಪ ಮ್ಯಾಚ್ ಮಾಡ್ಬೇಕಲ್ಲ ಸರ್.
Tarun sir.
ಇನ್ನು ಕಾಟೇರ ಸಿನಿಮಾದ ಕಲೆಕ್ಷನ್ ಬಗ್ಗೆ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ. ಮೊದಲ ದಿನ ಶುಕ್ರವಾರ ಬಿಡುಗಡೆ ಆಯ್ತು. ಮೊದಲ ದಿನವೇ ಸುಮಾರು 20 ಕೋಟಿಯನ್ನ ಗಳಿಕೆ ಮಾಡಿತ್ತು. ನಂತರ ಸತತ 2 ದಿನ ಕೂಡ 20 ಕೋಟಿ ಬಾಚಿಕೊಂಡಿದೆ. ಸೋಮವಾರ ಕೂಡ ಗಳಿಕೆ ಆಯ್ತು. ನಂತರ ಈಗ 100 ಕೋಟಿಗೆ ಬರ್ತಾ ಇದೆ. ಇಲ್ಲಿ ಸೆಲೆಬ್ರಿಟೀಸ್ಗೆ ಸಹಜವಾಗಿ ದರ್ಶನ್ ಧನ್ಯವಾದ ಹೇಳಿದ್ರು ಕೂಡ ದರ್ಶನ್ ಅವರ ಎಫರ್ಟ್ ಇಲ್ಲಿ ಖಂಡಿತ ಕಾಣುತ್ತೆ. ಯಾಕೆಂದ್ರೆ ಕಾಟೇರಕ್ಕೋಸ್ಕರ ಸಾಕಷ್ಟು ದೊಡ್ಡ ಮಾನಸಿಕ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು, ದೊಡ್ಡ ತಯಾರಿಗಳನ್ನ ಮಾಡ್ಕೊಂಡಿದ್ರು. ಮುಖ್ಯವಾಗಿ ಅವರಿಗೆ ಒಂದು ರೀಬೂಟ್ ಆಗ್ಬೇಕಾದಂತ, ಮತ್ತೊಂದು ಫಿನಿಕ್ಸ್ ಅಂತ ಎದ್ದು ಬರಬೇಕಾದಂತ ಅವಶ್ಯಕತೆ, ಅನಿವಾರ್ಯತೆ ಖಂಡಿತ ಇತ್ತು. ಮತ್ತು ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡೋ ಅವಶ್ಯಕತೆ ಅಂತೂ ಇರ್ಲಿಲ್ಲ. ಆದ್ರೆ ನನ್ನಲ್ಲಿ ಇನ್ನೂ ಕೂಡ ಹೊಸತನವನ್ನ, ಅಂದ್ರೆ ನನ್ನ ಪ್ರೀತಿಯ ರಾಮು ಸಿನಿಮಾ ಬಹುಶಃ ನಿಮ್ಗೆ ನೆನಪಿರ್ಬೋದು, ಅದರಲ್ಲಿ ದರ್ಶನ್ ಅವರು ಮಾಡಿರುವಂತ ಕ್ಯಾರೆಕ್ಟರ್ನ ಬಹುಶಃ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ಒಂದು ಕಣ್ಣು ಕಾಣದ ದೃಷ್ಟಿಹೀನನ ಪಾತ್ರ ಅತ್ಯಂತ ಅಮೋಘವಾಗಿತ್ತು. ಅದು ಇವತ್ತಿಗೂ ಕೂಡ ಅಚ್ಚಳಿದಂತೆ ಉಳಿದಿದೆ. ಅಂತಹ ನೆನಪಿಟ್ಕೊಳ್ಳುವಂತ ಪಾತ್ರ ಈ ಕಾಟೇರ. ಬಹುಶಃ ಈ ಸಿನಿಮಾವನ್ನ ನೀವು ನೋಡಿದ್ದೀರಿ ಅಥವಾ ನೋಡ್ತೀರಿ ಅಂತ ನಾನು ಭಾವಿಸ್ತೀನಿ. ನೋಡಿದ್ರೆ ಕಾಟೇರದಲ್ಲಿ ನಿಮ್ಗೆ ಏನೇನು ಇಷ್ಟ ಆಯ್ತು ಮತ್ತು ಕಾಟೇರದಲ್ಲಿ ಏನನ್ನು ನೋಡಿ ಮೆಚ್ಕೊಂಡ್ರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಧನ್ಯವಾದಗಳು.